ಗಣಾಧಿಪತಯೇ ನಮಃ. ಓಂ ಶ್ರೀಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ಮೇ 18ರಂದು ತಮ್ಮ ಸಂಚಾರವನ್ನು ಬದಲಾಯಿಸುವಂತಹ ಕೇತುಗ್ರಹದ ಈ ಪರಿಣಾಮ ಅಂದರೆ ಸಂಚಾರ ಬದಲಾವಣೆ ಅನ್ನೋದು ಯಾವ ರೀತಿ ಅಂದರೆ, ಸಿಂಹರಾಶಿಯನ್ನು ಜನ್ಮರಾಶಿಯಾಗಿ ಮಾಡಿ ಒಂದು 18 ತಿಂಗಳ ಕಾಲ ಈ ಕೇತುಗ್ರಹವು ಯಾವ ರಾಶಿಯ ಮೇಲೆ ಯಾವ ರೀತಿ ಫಲಗಳು ನೀಡ್ತಾ ಇರುತ್ತೆ. ಮುಖ್ಯವಾಗಿ ಮಾನವನ ಜೀವನದಲ್ಲಿ ರಾಹುಕೇತುಗಳು ಸಾಕಷ್ಟು ಪ್ರಭಾವವನ್ನು ಬೀಳಿಸ್ತಾ ಇರುತ್ತೆ. ಅದರಲ್ಲಿಯೂ ಕೇತುಗ್ರಹ ಮೋಕ್ಷಕಾರಕ ಆಗಿದ್ದು, ಈ ಕೊಡುವಂತಹ ಫಲಗಳು ನಾವು ಪೂರ್ವಜನ್ಮದಲ್ಲಿ ಮಾಡಿರುವಂತಹ ಈ ಪಾಪ ಪುಣ್ಯ ಕರ್ಮಗಳ ಮೇಲೆ ಕೇತುಗ್ರಹವು ತಮ್ಮ ಪ್ರಭಾವವನ್ನು, ಕಾರಕತ್ವವನ್ನು ಮಾನವನ ಜೀವನದಲ್ಲಿ ನೀಡ್ತಾ ಇರ್ತಾರೆ. ಅದಕ್ಕೆ ನಾವು ಕೇತುಗ್ರಹವನ್ನು ಮೋಕ್ಷಕಾರಕ, ಬಂಧನಕಾರಕ ಅಂದರೆ ಆ ರೀತಿ ಕೆಲವೊಂದು ವಿಷಯಗಳಲ್ಲಿ ಕರ್ಮಗಳನ್ನು ಬಗೆಹರಿಸಿ ಮೋಕ್ಷವನ್ನು ನೀಡುವಂತಹ ಅದ್ಭುತ ಪ್ರದಾತ ಕೇತುಗ್ರಹ ಅಂತ ಹೇಳ್ತಾ ಇರ್ತೇವೆ. ಆದರೂ ಈ ರಾಹು ಕೇತುಗ್ರಹಗಳನ್ನು ಈ ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಪಾಪಗ್ರಹಗಳೆಂದು, ಶತ್ರುಗ್ರಹಗಳೆಂದು, ಸರ್ಪಗ್ರಹಗಳೆಂದು, ಛಾಯಾಗ್ರಹಗಳೆಂದು ಕರೀತಾ ಇರ್ತೇವೆ. ಯಾಕಂದರೆ ಈ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ರವಿ ಆಗಿರ್ಬೋದು, ಚಂದ್ರ ಆಗಿರ್ಬೋದು, ಕುಜ ಆಗಿರ್ಬೋದು, ಬುಧ, ಗುರು, ಶುಕ್ರ, ಶನಿ ಈ 7 ಗ್ರಹಗಳು ಕೊಡುವಂತಹ ಫಲಗಳು ಒಂದು ರೀತಿ ಇದ್ದರೆ, ರಾಹುಕೇತುಗಳು ಕೊಡ್ತಾ ಇರುವಂತಹ ಫಲಗಳು ಮತ್ತೊಂದು ರೀತಿ ಇರುತ್ತೆ. ಅದರಲ್ಲಿಯೂ ಪ್ರಾಣಶಕ್ತಿಕಾರಕನಾಗಿರುವಂತಹ ರವಿಯನ್ನು, ಮನಃಶಕ್ತಿಕಾರಕನಾಗಿರುವಂತಹ ಚಂದ್ರನನ್ನು ಸಹಿತ ನಿಸ್ತೇಜ ಮಾಡುವಂತಹ, ಮರ್ದನೆ ಮಾಡುವಂತಹ ಒಂದು ಶಕ್ತಿ ರಾಹುಕೇತುಗಳಿಗೆ ಇರುತ್ತದೆ. ಆದ್ದರಿಂದ ಮಾನವನ ಜೀವನದಲ್ಲಿ ಈ ಕೇತುಗ್ರಹ ಸಂಚಾರ ಮುಖ್ಯವಾಗಿ ಕುಂಭರಾಶಿಯವರಿಗೆ ಯಾವ ರೀತಿ ಫಲಗಳನ್ನು ನೀಡ್ತಾ ಇದೆ, ಯಾವ ವಿಷಯಗಳಲ್ಲಿ ಅವರಿಗೆ ಅನುಕೂಲವಾಗ್ತಾ ಇರುತ್ತೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳು ತಗೋಬೇಕು ಅನ್ನುವಂತಹ ಮುಖ್ಯವಾದ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ವೀಕ್ಷಕರೇ ನೋಡಿ, ಸಪ್ತಮದಲ್ಲಿ ಕುಂಭರಾಶಿಯವರಿಗೆ ಕಳತ್ರ ಭಾವ ಅಂತ ಹೇಳ್ತೇವೆ. ವೈವಾಹಿಕ ಜೀವನವನ್ನು, ಸಂಬಂಧಗಳನ್ನು, ಈ ಮುಖ್ಯವಾಗಿ ಸಂಬಂಧಗಳ ಮೇಲೆ ವೈವಾಹಿಕ ಜೀವನದಲ್ಲಿ ಬರುವಂತಹ ವಿಶೇಷವಾದಂತಹ ಸೂಚನೆಗಳನ್ನು ನೀಡುವಂತಹ ಸಪ್ತಮದಲ್ಲಿ ಕುಂಭರಾಶಿಯವರಿಗೆ ಕೇತುಗ್ರಹ ಸಂಚಾರ ನಡೀತಾ ಇದೆ. ಕಳತ್ರ ಸ್ಥಾನ, ವಿವಾಹ ಸ್ಥಾನ ಆಗಿರುವಂತಹ ಈ ಸಪ್ತಮ ಭಾವ ಈ ಕೆಲವೊಂದು ವಿವಾಹಕ್ಕೆ ಸಂಬಂಧಪಟ್ಟಿರುವಂತಹ ವಿವಾಹ ಕೆಲವೊಂದು ಆತಂಕಗಳನ್ನು ಸೃಷ್ಟಿ ಮಾಡುವುದಕ್ಕೆ, ಅಥವಾ ವಿಳಂಬತೆಯನ್ನು ಸೃಷ್ಟಿ ಮಾಡೋದಕ್ಕೆ ಎಲ್ಲ ಅನುಕೂಲವಾಗಿರುತ್ತೆ. ಮೇ 18ರವರೆಗೂ ತುಂಬ ಚೆನ್ನಾಗಿರುತ್ತೆ. ಹುಡುಗನಿಗೆ ಹುಡುಗಿ ಇಷ್ಟ ಆಗಿರ್ತಾರೆ, ಹುಡುಗಿಗೆ ಹುಡುಗ ಇಷ್ಟ ಆಗಿರ್ತಾರೆ, ಮನೆಯವರೆಲ್ಲ ಮಾತುಗಳು. ಆದರೆ ಈ ಕೇತುಗ್ರಹ ಪ್ರಭಾವ ಸಪ್ತಮದಲ್ಲಿರುವುದರಿಂದ ಏನಾಗುತ್ತೆ, ಯಾವುದೋ ಒಂದು ಆತಂಕ ಅನ್ನೋದು ಬರುತ್ತೆ, ಪೋಸ್ಟ್ಪೋನ್ ಆಗುವುದು, ಅಥವಾ ಈ ಕೆಲವೊಂದು ಸಂದರ್ಭಗಳಲ್ಲಿ ಮುಖ್ಯವಾಗಿ ಸಂಬಂಧಗಳೇ ನಿಲ್ಲಿಸುವಂತಹ, ವಿವಾಹಗಳೇ ರದ್ದಾಗುವಂತಹ ಕಾರಣಗಳು ಕೂಡ ಬರಬಹುದು. ಆದ್ದರಿಂದ ನೀವು ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕಾಗಿರುತ್ತದೆ. ಮಾಡುವಂತಹ ಸಂದರ್ಭಗಳಲ್ಲಿ ಏನೇ ಒಂದು ಮಾತಿದ್ರೂ ಕಂಪ್ಲೀಟಾಗಿ ಮಾಡಿಕೊಂಡು ಜಾಸ್ತಿ ಪೋಸ್ಟ್ಪೋನ್ ಮಾಡದೆ, ಡಿಲೇ ಮಾಡದೆ ಮುಹೂರ್ತಗಳನ್ನು ಫಿಕ್ಸ್ ಮಾಡಿಕೊಂಡು ಮುಂದುವರಿಯೋದು ಉತ್ತಮವಾಗಿರುತ್ತೆ. ಅಥವಾ ಏನಾದರೂ ಸಮಸ್ಯೆಗಳಿರುವಂತಹ ಸಂದರ್ಭಗಳಲ್ಲಿ ಕೆಲವೊಂದು ಟೈಮ್ ತಗೊಂಡು ಆ ಕಡೆ ಈ ಕಡೆ ಕಂಪ್ಲೀಟ್ ವಿಚಾರಣೆ ಮಾಡಿ ಮುಂದುವರಿಯೋದು ಉತ್ತಮವಾಗಿರುತ್ತೆ. ಆದ್ದರಿಂದ ಈ ಅದೇ ವಿಷಯದ ನೋಡಿಕೊಂಡ್ರೆ ನಾವು ವೈವಾಹಿಕ ಜೀವನದಲ್ಲಿ ಜೀವನ ಸಂಗಾತಿಯ ಜೊತೆ ದಾಂಪತ್ಯ ಜೀವನದಲ್ಲಿ ಯಾವುದೋ ಒಂದು ವಿಷಯಕ್ಕೆ ನಾನು ಗ್ರೇಟು, ನೀನು ಗ್ರೇಟ್, ಈ ರೀತಿ ಈಗೋ, ಅನಾವಶ್ಯಕವಾಗಿರುವಂತಹ ಈಗೋ ಪ್ರಾಬ್ಲಮ್ಸ್ ಬರೋದು, ಒಬ್ಬರ ಮಾತನ್ನು ಒಬ್ಬರ ಕೇರ್ ಮಾಡದೇ ಇರುವಂತಹ ಸಂದರ್ಭಗಳು ಮತ್ತು ಈ ಸಣ್ಣ ಪುಟ್ಟ ವಿಷಯಗಳಿಗೆ ವಾಗ್ವಾದಗಳು ನಡೆಯೋದು, ಈ ರೀತಿ ಸಮಸ್ಯೆಗಳನ್ನೋದು ಉಂಟಾಗುವುದಕ್ಕೆ ಸಪ್ತಮದಲ್ಲಿ ಕೇತು ಅನ್ನೋದು ಕಾರಕವಾಗ್ತಾ ಆಗಿರುತ್ತೆ. ಘರ್ಷಣೆಗಳು, ಪರಸ್ಪರ ಆರೋಪಣೆಗಳು, ನಿಂದೇ ತಪ್ಪು ನಂದೇ ತಪ್ಪು, ಅನಾವಶ್ಯಕ ಚಿಕ್ಕ ಮಕ್ಕಳು ಇರ್ತಾರೆ, ಅವ್ರ ಮುಂದೆ ಈ ರೀತಿ ಎಲ್ಲ ವಾದ ವಿವಾದಗಳು ಆಡುವಂತಹ ಸಂದರ್ಭಗಳು ಕಾಣಬಹುದು. ಇದು ಒಂಥರ ಅಹಂಗೆ, ಅಂದರೆ ಈಗೋ ಸಮಸ್ಯೆಗಳಿಗೆ ದಾರಿ ಕೊಡ್ತಾ ಇರುತ್ತೆ. ಆದ್ದರಿಂದ ಅದು ನಿಮ್ಮ ಹೆಂಡತಿಯಾಗಿರಲಿ, ನಿಮ್ಮ ಪತಿಯಾಗಿರಲಿ, ಇವರ ಜೊತೆ ಮಾತನಾಡುವಂತಹ ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳಲ್ಲಿ ಇನ್ನೇನು ಆಲ್ಮೋಸ್ಟ್ ಸಮಸ್ಯೆಗೆ ಕಾರಣವಾಗ್ತಾ ಇದೆ, ವಾಗ್ವಾದಕ್ಕೆ ಕಾರಣವಾಗ್ತಾ ಇದೆ ಅನ್ನುವಂತಹ ಸಂದರ್ಭದಲ್ಲಿ ಆ ಪ್ರದೇಶದಿಂದ ಸ್ವಲ್ಪ ಹೊರಗಡೆ ಹೋಗೋದು, ಆ ವಿಷಯಗಳನ್ನು ಅಲ್ಲಿಗೆ ಮರೆತು ಏನಾದರೂ ಡೈವರ್ಟ್ ಮಾಡೋದು ಅಂತಹ ವಿಷಯಗಳು ನಿಮಗೆ ಅನುಕೂಲವಾಗಿರುತ್ತೆ. ಮಾತಿನ ಮೇಲೆ ಗಮನವಿರಲಿ, ತಾಳ್ಮೆ ಇರಲಿ, ಸಹನೆಯಿಂದ ನಿಮ್ಮ ಸಂಬಂಧಗಳಲ್ಲಿ ಯಾವುದೇ ಬಿರುಕು ಮೂಡದಂತೆ ಕಾಪಾಡಿಕೊಳ್ಳುವಂತಹ ಅವಶ್ಯಕತೆ ಈ ಸಂದರ್ಭದಲ್ಲಿ ಇರುತ್ತೆ. ಇನ್ನು ಈ ಸಂದರ್ಭದಲ್ಲಿ ನಿಮ್ಮ ಜೀವನ ಸಂಗಾತಿಯಿಂದ ಏನೋ ಒಂದು ವಿಷಯಗಳನ್ನು, ಕೆಲವು ರಹಸ್ಯ ವಿಷಯಗಳನ್ನು ಹೇಳದೆ ನೀವು ಅದನ್ನು ಮುಚ್ಚಿಡ್ತಾ ಇರ್ತೀರ. ಈ ವಿಷಯಗಳಿಂದ ಗೊತ್ತಾಗಬಾರ್ದು, ಈ ವಿಷಯ ಹೇಳಬಾರ್ದು ಅನ್ನುವಂತಹ ಇಂಟೆನ್ಷನ್ ನಿಮ್ಮದಾಗಿರುತ್ತೆ. ಆದ್ದರಿಂದ ಈ ಗೋಪ್ಯವಾಗಿ ರಹಸ್ಯವಾಗಿ ಇಟ್ಕೊಂಡಿರುವಂತಹ ಈ ವಿಷಯಗಳ ಮುಖಾಂತರ ಅನೇಕ ಸಂದೇಹಗಳಿಗೆ, ಅನೇಕ ಸಂಶಯಗಳಿಗೆ ನಿಮ್ಮ ಜೀವನದಲ್ಲಿ ಸಲೀಸಾಗಿ ನಡೀತಾ ಇರುವಂತಹ ಕುಟುಂಬ ಜೀವನದಲ್ಲಿ ಕೆಲವೊಂದು ಸಂಶಯಗಳು ಮೂಡಿ ಅದರಲ್ಲಿಂದ ವಾದೋಪವಾದಗಳು, ಆರ್ಗ್ಯುಮೆಂಟ್ಸು, ಈ ರೀತಿ ಪ್ರೂವ್ ಮಾಡಬೇಕಾಗಿರುವಂತಹ ಸಂದರ್ಭಗಳು ಕೆಲವೊಂದು ಆಗ್ತಾ ಇರುತ್ತೆ. ಆದ್ದರಿಂದ ತಾಳ್ಮೆಯಿಂದ ಯಾವುದೇ ವಿಷಯಗಳನ್ನು ಮುಚ್ಚಿಡದೆ, ಈಗ ಸಂಸಾರ ಜೀವನದಲ್ಲಿ ಒಬ್ಬರ ವಿಷಯಗಳು ಒಬ್ಬರಿಗೆ ತುಂಬ ವಿಷಯಗಳು ಗೊತ್ತಿರುತ್ತೆ. ಆದರೆ ಕೆಲವೊಂದು ವಿಷಯಗಳು ಅವರು ಸಂದೇಹಪಟ್ಟು ಇನ್ವೆಸ್ಟಿಗೇಷನ್ ಮಾಡಿ, ಇಂಟ್ರಾಗೇಷನ್ ಮಾಡಿ, ಈ ರೀತಿ ಮುಖಾಂತರ ಯಾರದೋ ಒಬ್ರದೋ ಈಗೋ ಅನ್ನೋದು ಹರ್ಟಾಗುತ್ತೆ, ಮಧ್ಯದಲ್ಲಿ ಸಂಬಂಧಗಳಿಗೆ ಪ್ರಾಬ್ಲಮ್ ಆಗುತ್ತೆ. ಆದ್ದರಿಂದ ಇಂತಹ ವಿಷಯಗಳು ಬಂದಾಗ ಸ್ವಲ್ಪ ತಾಳ್ಮೆಯಿಂದ ಮಾತಿನ ಬಗ್ಗೆ ಗಮನ ಇಟ್ಟು ವರ್ತಿಸಬೇಕಾಗಿರುವಂತಹ ಜವಾಬ್ದಾರಿ ಈ ದಂಪತಿಗಳು ಇಬ್ಬರ ಮೇಲೇನೂ ಇರುತ್ತೆ. ಆದ್ದರಿಂದ ಈ ವಿಷಯಗಳಲ್ಲಿ ಜಾಗರೂಕರಾಗಬೇಕು. ಇನ್ನು ಈ ರೀತಿ ವಿಷಯಗಳು ಏನೋ ಒಂದು ಸಣ್ಣ ವಿಷಯ, ಈ ರೀತಿ ವಿಷಯಗಳು ನಿಮ್ಮ ಸಂಬಂಧಗಳನ್ನಾಗಿರ್ಬೋದು, ನಿಮ್ಮಲ್ಲಿರುವಂತಹ ಒಂದು ಪ್ರೀತಿ ಪ್ರೇಮಾನುರಾಗಗಳನ್ನು ಮತ್ತಷ್ಟು ದೂರ ಮಾಡುವುದಕ್ಕೆ, ಮತ್ತಷ್ಟು ಬಿರುಕುಗಳನ್ನು ಮೂಡಿಸುವುದಕ್ಕೆ ಕಾರಕರ್ತವಾಗಬಹುದು. ಆದ್ದರಿಂದ ಸಪ್ತಮ ಕೇತು ಕೊಡುವಂತಹ ಈ ವಿಷಯದಲ್ಲಿ ದಾಂಪತ್ಯ ಜೀವನದಲ್ಲಿ ಸಾಕಷ್ಟು ವಿಷಯಗಳಲ್ಲಿ ಹೊಂದಾಣಿಕೆಯಿಂದ ಟ್ರಾನ್ಸ್ಪರೆಂಟ್ ಆಗಿ ಯಾವುದೇ ಗೋಪ್ಯ ರಹಸ್ಯಗಳು, ಸೀಕ್ರೆಟ್ಗಳು, ಯಾವುದೇ ವಿಷಯಗಳಿಗೆ ಚಾನ್ಸ್ ಮಾಡಿ ಕೊಡಬೇಡಿ. ಇನ್ನು ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳೋದಾಗಿರಲಿ, ಒಬ್ರನ್ನೊಬ್ರು ಅರ್ಥ ಮಾಡಿಸೋದಲ್ಲಾಗಿರಲಿ, ಸ್ವಲ್ಪ ತಿಳುವಳಿಕೆನ ಯೂಸ್ ಮಾಡಿ ಸಂಬಂಧವನ್ನು ಮಾಡಬೇಕು. ಇನ್ನು ವ್ಯಾಪಾರಕ್ಕೆ ಸಂಬಂಧಪಟ್ಟಿರುವಂತಹ ಈ ಸಪ್ತಮ ಕೇತು ಅನ್ನೋದು ಅಷ್ಟು ಅನುಕೂಲವಾಗಿರೋಲ್ಲ. ಮುಖ್ಯವಾಗಿ ನಿಮ್ಮ ವ್ಯಾಪಾರವನ್ನು ಅಭಿವೃದ್ಧಿ ಮಾಡಬೇಕು, ಎಕ್ಸ್ಟ್ರಾ ಇನ್ಫ್ರಾಸ್ಟ್ರಕ್ಚರ್ ಆ್ಯಡ್ ಮಾಡಬೇಕು, ಎಕ್ಸ್ಟ್ರಾ ಮ್ಯಾನ್ ಪವರ್ನ ಹೈಯರ್ ಮಾಡಬೇಕು, ನಿಮ್ಮ ವ್ಯಾಪಾರದಲ್ಲಿ ವಿಸ್ತರಣೆ ಮಾಡಬೇಕು. ಇಂತಹ ಸಂದರ್ಭಗಳಲ್ಲಿ ಸ್ವಲ್ಪ ಯೋಚನೆ ಮಾಡಿ ನೀವು ಪ್ರಯತ್ನಗಳನ್ನು ಮಾಡಬೇಕಾಗಿರುತ್ತೆ. ಅಥವಾ ಮಾಡಲೇಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ಸಪ್ತಮ ಸ್ಥಾನ ಕೇತು ಇರೋದರಿಂದ ಶ್ರೀ ಮಹಾಗಣಪತಿಯ ಆರಾಧನೆ ಮಾಡಿ ಅಥವಾ ಗಣಪತಿಯ ಹೋಮವನ್ನು ಮಾಡಿಸಿ ನೀವು ಕೈಗೊಂಡರೆ ಸಾಕಷ್ಟು ವಿಷಯಗಳಲ್ಲಿ ಯಾವುದೇ ಆತಂಕಗಳಿಲ್ಲದೆ ನಿಮ್ಮ ವಿಷಯಗಳು ಮುಂದಕ್ಕೆ ಸಾಗುತ್ತೆ. ಇನ್ನು ಕೆಲವೊಂದು ವಿಷಯಗಳಲ್ಲಿ ನಿಮಗಿರುವಂತಹ ಅನುಭವ ಆಗಿರಲಿ ಅಥವಾ ಕೆಲವೊಂದು ನಿರ್ಧಾರಗಳು ಮಾಡುವಂತಹ ಸಂದರ್ಭಗಳಲ್ಲಿ ನಿಮಗೆ ಕನ್ಫ್ಯೂಷನ್ಸ್ ಅಥವಾ ಏನು ಮಾಡಬೇಕು ಅಂತ ಗೊತ್ತಾಗದೇ ಇರುವಂತಹ ಪರಿಸ್ಥಿತಿಗಳಲ್ಲಿ ಅನುಭವಸ್ಥರ, ಹಿತ ಮಿತ್ರರ, ಈ ಸಹೋದ್ಯೋಗಿಗಳ ಸಲಹೆಗಳನ್ನು ಪಡೆದು ಅವರ ಮುಖಾಂತರ ಮುಖ್ಯವಾದ ನಿರ್ಧಾರಗಳನ್ನು ಕೈಗೊಳ್ಳೋದು ಉತ್ತಮವಾಗಿರುತ್ತೆ. ಇನ್ನು ಇದೇ ಸಂದರ್ಭದಲ್ಲಿ ಕೇತು ಪುಣ್ಯಕ್ಷೇತ್ರಗಳನ್ನು ಪರ್ಯಟನೆ, ಇದು ಪುಣ್ಯಕ್ಷೇತ್ರ ಸಡನ್ನಾಗಿ ಹೋಗ್ಬೇಕಂದ್ರೆ ಯಾರಿಗೂ ಆ ಯೋಗ ಕೂಡಿ ಬರಲ್ಲ. ಖಂಡಿತವಾಗಿ ಎಷ್ಟೋ ವರ್ಷಗಳಿಂದ ತುಂಬ ಜನ ಪುಣ್ಯಕ್ಷೇತ್ರನ ವಿಸಿಟ್ ಮಾಡಬೇಕು, ದರ್ಶನ ಮಾಡಬೇಕು ಅಂದ್ಕೊಂಡಿರ್ತಾರೆ. ಆದರೆ ಯಾವುದೋ ಒಂದು ಆತಂಕ ಅವ್ರಿಗೆ ಅನುಕೂಲ ಮಾಡಿಕೊಡಲ್ಲ. ಬಟ್ ಅಂತಹ ಸಂದರ್ಭದಲ್ಲಿ ಕೇತು ಸಪ್ತಮದಲ್ಲಿ ನಡೀತಾ ಇರುವಂತಹ ಈ ಸಂದರ್ಭದಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸಸ್ ಕ್ರಿಯೇಟ್ ಮಾಡ್ತಿರ್ತಾರೆ. ಆ ಡಿಸ್ಟರ್ಬೆನ್ಸಸ್ನ ಹೋಗೋಟೋದಕ್ಕೆ ನೀವೇನು ಮಾಡ್ತೀರಾ, ನಿಮ್ಮ ಸಂಗಾತಿಯ ಜೊತೆ ಸ್ವಲ್ಪ ತೀರ್ಥಯಾತ್ರೆಗಳು, ಪುಣ್ಯಕ್ಷೇತ್ರಗಳು ದರ್ಶನ ಮಾಡಿ ಆ ಶ್ರೀಮನ್ನಾರಾಯಣನ ಪರಮೇಶ್ವರನ ಆಶೀರ್ವಾದವನ್ನು ಪಡೆಯೋದು ಈ ಕೇತು ದಶೆಯಲ್ಲಿ, ಸಪ್ತಮ ದಶೆಯಲ್ಲಿ ಉತ್ತಮವಾಗಿರುತ್ತೆ. ಇನ್ನು ಮಾಡಬೇಕಾಗಿರುವಂತಹ ಪರಿಹಾರ ಏನು ಅಂದರೆ, ಈ ಮಂಗಳವಾರದ ದಿನ ಈ ಕಪ್ಪು ಎಳ್ಳು ಮತ್ತು ಬಿಳಿ ಎಳ್ಳು ಎರಡು, ಅಂದರೆ ಈ ಸ್ವಲ್ಪ ಸ್ವೀಟನ್ನು ಬೆಲ್ಲವನ್ನು ಮಿಕ್ಸ್ ಮಾಡಿ ಅದನ್ನು ಸ್ವಲ್ಪ ಸ್ವೀಟ್ ಥರ ತಯಾರು ಮಾಡಿ ಒಂದು 8 ಉಂಡೆಗಳನ್ನು ಚಿಕ್ಕ ಮಕ್ಕಳಿಗೆ ಈ ಆಹಾರವಾಗಿ ನೀಡುವುದರಿಂದ ಅಥವಾ ಬಡವರಿಗೆ ನೀವು ಸ್ವೀಟಾಗಿ ನೀಡುವುದರಿಂದ ನಿಮಗೆ ಸಾಕಷ್ಟು ಶುಭ ಫಲಗಳು ಈ ಕೇತು ಮಹಾಶಯನ ಮುಖಾಂತರ ನೀವು ಪಡೆಯಬಹುದು ಅಂತ ಹೇಳುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ ಶ್ರೀರಾಮ್.